ಕಾಂಗ್ರೆಸ್ ನಾಯಕರ ಸ್ಟೇಟ್ಮೆಂಟ್ಗಳು ನಾವು ಇಲ್ಲಿ ಚರ್ಚೆ ಮಾಡಲೇಬೇಕು. ಯಾಕಂತಂದರೆ ಈ ಕಾಂಗ್ರೆಸ್ ನಾಯಕರ ಸ್ಟೇಟ್ಮೆಂಟ್ಗಳಿದೆ ಯಾರು ಕೇಳ್ತಾರೆ ಇವ್ರನ್ನ? ಈಗ ಸಿದ್ದರಾಮಯ್ಯನವರು ಯಾವುದೋ ಒಂದು ಜೋಶಲ್ಲಿ ಹೇಳ್ಬಿಟ್ರಪ್ಪ ಈ ಪರದಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಸುಪ್ರೀಂ ಕೋರ್ಟಲ್ಲಿದೆ, ಯಾಕೆ ಬೇಕಿತ್ತು? ಅದಾದಮೇಲೆ ಅದನ್ನು ಸರಿ ಮಾಡುವಂಥ ಕಸರತ್ತನ್ನು ಮಾಡಿದರು, ಸರಿ ಆಗಲಿಲ್ಲ. ಅದೊಂದು ದೊಡ್ಡ ಅಸ್ತ್ರ ಆಯಿತಾ, ನಂಬರ್ 1. ನಂಬರ್ 2, ಆಂಜನೇಯ ಅವ್ರಿಗೆ ಯಾರು ಕೇಳಿದ್ರು? ಇವ್ರ ಹೆಸರಿನಲ್ಲೇ ರಾಮ ಇದ್ದಾನೆ, ಅವೆಲ್ಲ ಕಥೆಗಳು ನೋಡಿ ಅಂತ ಹೇಳಿದ್ರ, ಅದನ್ನು ಮಾಡಿದ್ರು. ಅದೊಂದು ಇಕ್ಕಟ್ಟು ಬಿಕ್ಕಟ್ಟು. ಇದೆಲ್ಲದರ ಜೊತೆಗೆ BK Hariprasad ಮಾತಾಡಿದಂಥ ಮಾತುಗಳು. BK Hariprasad ಮಾತಾಡಿದ್ರು. ಅದಾದಮೇಲೆ ಏನು ಅಂದರೆ ಇವರೇನೋ ಗೋಧ್ರಾದ ರೀತಿಯಲ್ಲಿ ಏನೋ ಮಾಡಲಿಕ್ಕೆ ಇವರು ಸಂಚು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ BJP ನಾಯಕರುಗಳ ಆರೋಪಗಳನ್ನು ಮಾಡೋಕ್ಕೆ ಶುರು ಮಾಡಿದ್ರು, ಹರಿಪ್ರಸಾದ್ ಅವ್ರ ಮೇಲೆ, ಕಾಂಗ್ರೆಸ್ನವ್ರ ಮೇಲೆ. ಇದು ಅಂದರೆ ಮೈಕ್ ಸಿಕ್ಕ ತಕ್ಷಣ ಏನು ಬೇಕಾದ್ರೂ ಹೇಳಬೇಕು. ಈಗ ಸಿದ್ದರಾಮಯ್ಯನವ್ರ ಮಗನಿಗೆ ಯಾರಾದರೂ ಹೇಳಿದ್ರಾ ಈ ಥರದ್ದು ಧರ್ಮಾಧಾರಿತ ರಾಜಕಾರಣ, ಅದನ್ನೇನಾದರೂ ಹಿಂದೂ ಧರ್ಮ ಇದನ್ನು ಮಾಡಿ, ಅದನ್ನ ಯಾರು ಕೇಳಿದ್ರು ಇವರಿಗೆ? ಯಾಕೆ ಹೇಳಬೇಕಾಗಿತ್ತು? ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಗಳು, ಸಚಿವರು ಶಾಸಕರು ಹೇಳಿಕೆಗೆ ಏನು ಅಂತಂದರೆ ಒಂದಕ್ಕೊಂದಕ್ಕೆ ಸಂಬಂಧ ಇರಲ್ಲ.
ಸೊ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವಂಥ
ಆಮೇಲೆ ವಿಪರೀತ ಕನ್ಫ್ಯೂಷನ್ ಇದೆ ಯಾವಾಗಲೂ ಕೂಡ ಅಷ್ಟೇ. ಕಾಂಗ್ರೆಸ್ದು ಯಾವ ಕಡೆ ನಿಲ್ಲಬೇಕು ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ಗೆ ಯಾವತ್ತೂ ಕೂಡ ಕನ್ಫ್ಯೂಷನ್
ಸ್ಪಷ್ಟ ನಿಲುವಿಲ್ಲ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇರುತ್ತೆ. ರಾಮ ಮಂದಿರದ ಪರವಾಗಿ ನಿಲ್ಲಬೇಕಾ, ವಿರುದ್ಧವಾಗಿ ನಿಲ್ಲಬೇಕಾ? ಅಂದರೆ ತುಂಬ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ ರೆಹಮಾನ್, ಪಲ್ಸನ್ನು ಅರ್ಥ ಮಾಡ್ಕೊಳ್ಳೋಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ನಾಯಕರು ಸೋಲ್ತಾ ಇದ್ದಾರೆ. ಪಲ್ಸನ್ನು ಅರ್ಥ ಮಾಡ್ಕೋಬೇಕಲ್ಲ. ಎಲ್ಲ ಮಿತಿ ಮೀರಿ ಹೋದ ಮೇಲೆ ನೀವು ಜನಿವಾರ ಹಾಕ್ಸೋದು, ನೀವು ಕಾಶಿ ಸುತ್ತಾಡ್ಸೋದು, ನೀವು ಕೇದಾರ ಬದ್ರಿನಾಥ ಸುತ್ತಾಡ್ಸೋದು ಪ್ರಯೋಜನ ಆಗಲ್ಲ. ಒಂದು ನಿಲುವನ್ನು, ಒಂದು ಸ್ಪಷ್ಟ ನಿಲುವನ್ನು ಇಟ್ಕೊಂಡ್ಬಿಟ್ರೆ ಆಗಲ್ವಾ? ಈ ನಿಲುವು ಇಲ್ದನೇ ಇರುವಂಥದ್ದನ್ನೇ, ಈ ನಿಲುವು ಇಲ್ದನೇ ಇರುವಂಥದ್ದೇ ದೊಡ್ಡ ಡ್ಯಾಮೇಜ್ ಸೃಷ್ಟಿ ಆಗ್ತಾ ಇದೆ. ಇದನ್ನು ಕಾಂಗ್ರೆಸ್ ನಾಯಕರು ಅರ್ಥ ಮಾಡ್ಕೋಬೇಕು. ಇದರ ಪರಿಣಾಮಗಳೇನು ಅದನ್ನು ಯೋಚನೆ ಮಾಡಬೇಕು ಕಾಂಗ್ರೆಸ್ ನಾಯಕರು. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಭಾಳ ಗಮನಿಸಬೇಕಾದಂಥ ಸಂಗತಿ, ಕಾಂಗ್ರೆಸ್ ಇದು ಯಾವಾಗಲಿಂದಲೂ ಒಂಥರ ರೋಗ. ಯಾವ ಪರವಾಗಿ ನಿಲ್ಲಬೇಕು, ಯಾರ ವಿರುದ್ಧ ನಿಲ್ಲಬೇಕು, ಅಥವಾ ಈ ಬಿಟ್ವೀನ್ the lines ಅಂತ ಅಂತಾರಲ್ಲ, ಅದನ್ನು ಮೇಂಟೈನ್ ಮಾಡ್ಕೊಳ್ಳುವಂಥದ್ದು ಬಂದೇ ಇಲ್ಲ. ಮೈಕ್ ಸಿಕ್ತು ಅಂತಂದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಸುಮ್ಮನೆ ಎಲ್ಲ ಅಸ್ತ್ರಗಳನ್ನು ತಯಾರು ಮಾಡಿ BJP ಕೊಡ್ತಾ ಇದ್ದಾರೆ. ಇದು ಯಾವುದು ಕೂಡ ಅರ್ಥ ಆಗ್ತಿಲ್ವ ಕಾಂಗ್ರೆಸ್ ನಾಯಕರಿಗೆ? ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ನಾಯಕರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ಗಳಿದೆಯಲ್ಲ, ಅದೆಂಥ ಅವಾಂತರಗಳನ್ನು ಸೃಷ್ಟಿ ಮಾಡ್ತಾ ಇದೆ, ಅದರ ಪರಿಣಾಮ ಏನು ಅದು ಗೊತ್ತಿರುವ ಕಾಂಗ್ರೆಸ್ ನಾಯಕರಿಗೆ ಅಂತ? ಕಿರಣ್,
ರಂಗನಾಥ್, ಇಲ್ಲಿ ಪ್ರಮುಖವಾಗಿ ಬಿಜೆಪಿ ಯಾವ ರೀತಿ ಒಂದು ಸೈದ್ಧಾಂತಿಕ ವಿಚಾರ ಬಂದಾಗ ಅಥವಾ ತನ್ನ ಪಕ್ಷದ ನಿಲುವು ಅನ್ನುವಂಥ ವಿಚಾರ ಬಂದಾಗ ಸ್ಪಷ್ಟವಾದಂತ ಮತ್ತು ತುರ್ತಾದಂತ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೋ ಅಂತದ್ದೇ ಮಾದರಿಯಲ್ಲಿ ಕಾಂಗ್ರೆಸ್ ತೀರ್ಮಾನಗಳನ್ನ ತೆಗೆದುಕೊಳ್ಳದೇ ಇರುವಂತದ್ದು ಇಲ್ಲಿ ಕಾಂಗ್ರೆಸ್ ನಾಯಕರು ಈ ರೀತಿಯಾದಂತಹ ಬೇಕಾಬಿಟ್ಟಿಯಾದಂತಹ ಮತ್ತು ದಿನಕ್ಕೊಬ್ಬರು ಹೇಳಿಕೆಯನ್ನು ಕೊಡುವಂತದಕ್ಕೆ ಅವಕಾಶ ಆಗೋದಕ್ಕೆ ಕಾರಣ ಆಗಿರುವಂತದ್ದು. ಯಾಕೆಂದ್ರೆ ಬಿಜೆಪಿ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾಗಿ ಹಿಂದೂ ವಿಚಾರದಲ್ಲಿ ಮತ್ತು ರಾಮ ಮಂದಿರ ವಿಚಾರದಲ್ಲಿ ಯಾವ ರೀತಿ ತನ್ನ ನಿಲುವನ್ನು ತೆಗೆದುಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದು ಕಾಂಗ್ರೆಸ್ನ ಎಲ್ಲಾ ನಾಯಕರುಗಳಿಗೂ ಕೂಡ ಗೊತ್ತಿದೆ, ದೆಹಲಿಯಲ್ಲಿರುವಂತಹ ನಾಯಕರುಗಳಿಗೂ ಕೂಡ ಗೊತ್ತಿದೆ, ರಾಜ್ಯ ನಾಯಕರುಗಳು ಕೂಡ ಗೊತ್ತಿದೆ. ಆದರೆ ರಾಮ ಮಂದಿರ ವಿಚಾರದಲ್ಲಿ ಯಾವ ನಿಲುವನ್ನ ನಾಯಕರುಗಳು ವ್ಯಕ್ತಪಡಿಸಬೇಕನ್ನುವಂತಹ ಸ್ಪಷ್ಟವಾದಂತಹ ಸೂಚನೆಯನ್ನು ಬಹುತೇಕ ಇನ್ನು ಕಾಂಗ್ರೆಸ್ನ ನಾಯಕರು ಯಾವುದೇ ರಾಜ್ಯ ಮಟ್ಟದ ನಾಯಕರಲ್ಲಿ ಕೊಟ್ಟಂತ ರೀತಿಯಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ರಾಜ್ಯದ ಕಾಂಗ್ರೆಸ್ ಮುಖಂಡರು ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು. ರಂಗನಾಥ್, ಇಲ್ಲಿ ಅವರು ಕೇವಲ ಹೇಳಿಕೆಗಳನ್ನ ಕೊಡುವಂತದ್ದು ಕೇವಲ ಕಾಂಗ್ರೆಸ್ ನಾಯಕರುಗಳಾಗಿ ಕೊಡ್ತಾ ಇಲ್ಲ, ಮತ್ತರ ಜೊತೆಯಲ್ಲಿ ಕೆಲವೊಂದಷ್ಟು ರಾಜ್ಯದಲ್ಲಿ ಪ್ರಮುಖವಾದಂತಹ ಹುದ್ದೆಗಳಲ್ಲಿ ಇದ್ದವರು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಹಾಗಾಗಿ ಅವರು ಕೊಡುವಂತಹ ಕೆಲವು ಹೇಳಿಕೆಗಳು ಸಣ್ಣ ಮಟ್ಟದ ಹೇಳಿಕೆಗಳು ಕೂಡ ದೊಡ್ಡದಾದಂತಹ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಇಲ್ಲಿ BK Hariprasad ಕಾಂಗ್ರೆಸ್ನ ದೆಹಲಿ ಮಟ್ಟದ ನಾಯಕರಾಗಿರುವಂತಹ ಕಾರಣಕ್ಕಾಗಿ ಅವರು ಕೊಡುವಂತಹ ಹೇಳಿಕೆ ಮಹತ್ವವನ್ನು ಪಡಿತಾ ಇದೆ ಮತ್ತು ಆ ವಿಚಾರಗಳು ಕೂಡ ಮಹತ್ವವನ್ನು ಪಡಿತಾ ಇದೆ. ಯತೀಂದ್ರ ಸಿದ್ದರಾಮಯ್ಯ ಕರ್ನಾಟಕದ ಮುಖ್ಯಮಂತ್ರಿಯ ಪುತ್ರ ಅನ್ನುವಂತ ಕಾರಣಕ್ಕಾಗಿ ಅವರು ಕೊಡುವಂತಹ ಹೇಳಿಕೆಗಳು ಮಹತ್ವವನ್ನು ಪಡಿತಾ ಇದೆ. ಅದು ಇಲ್ಲಿ ಬಿಜೆಪಿಗೆ ಅಸ್ತ್ರವಾಗ್ತಿದೆ. ಬಿಜೆಪಿ ರಾಮ ಮಂದಿರ ವಿಚಾರದಲ್ಲಿ ಎಷ್ಟು ಭಾವನಾತ್ಮಕಕ್ಕೆ ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ನ ಮುಖಂಡರಿಗೆ ಅರಿವಿದೆ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನ ಮುಖಂಡರು ಕೊಡ್ತಿರುವಂತಹ ಹೇಳಿಕೆಗಳೇನಿದೆ ಅದೆಲ್ಲವೂ ಕೂಡ ಮೇಲಿಂದ ಮೇಲೆ ಅಲ್ಪಸಂಖ್ಯಾತ ತುಷ್ಟೀಕರಣ ಅನ್ನುವಂತ ಬಿಜೆಪಿ ಆರೋಪ ಏನಿದೆ ಅದನ್ನ ಸಾಬೀತುಪಡಿಸುವಂತ ರೀತಿಯಲ್ಲಿ, ಅದಕ್ಕೆ ಪುಷ್ಟಿಯನ್ನು ಕೊಡುವಂತ ರೀತಿಯಲ್ಲಿ ಅವರ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಿದ್ರು ಕೂಡ ಕಾಂಗ್ರೆಸ್ ನಾಯಕರುಗಳು ಎಲ್ಲೂ ಕೂಡ ತಮ್ಮ ಹೇಳಿಕೆಗಳಿಗೆ ಒಂದು ರೀತಿಯಾದಂತಹ ಸ್ಟ್ರೀಮ್ ಲೈನ್ ಅನ್ನ ಮಾಡ್ಕೊಳ್ಳದೆ, ಒಂದು ರೀತಿಯ ಬೌಂಡ್ರಿಯನ್ನ ವಿಧಿಸಿಕೊಳ್ಳದೆ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು ಈ ರೀತಿಯಾದಂತಹ ಬಿಜೆಪಿಗೆ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಅಸ್ತ್ರವಾಗೋದಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಇದರ ಜೊತೆಗೆ ತಮ್ಮ ಕಾಂಗ್ರೆಸ್ ನಾಯಕರುಗಳು ತಮ್ಮ ಹೇಳಿಕೆಗಳಿಂದ ಚುನಾವಣಾ ಪರಿಣಾಮಗಳು ಆಗತ್ತೆ ಅನ್ನುವಂತ ಒಂದು ಅರಿವಿದ್ರೂ ಕೂಡ ಅದನ್ನ ಪಕ್ಕಕ್ಕಿಟ್ಟು ಬಿಜೆಪಿ ವಿರುದ್ಧ ಟೀಕೆಯನ್ನ ಮಾಡಬೇಕು, ತಮ್ಮ ಸೈದ್ಧಾಂತಿಕತೆ ವಿಚಾರವನ್ನೇ ಮುಂದಿಡಬೇಕು ಅನ್ನುವಂತ ಕಾರಣಕ್ಕಾಗಿ ಕೊಡ್ತಿರುವಂತಹ ಹೇಳಿಕೆಗಳು ಈಗ ಬಿಜೆಪಿಗೆ ಅಸ್ತ್ರ ಆಗ್ತಿದೆ, ಕಾಂಗ್ರೆಸ್ಗೆ ಚುನಾವಣಾ ಆತಂಕ ಎದುರಾಗ್ತಿರುವಂತದಕ್ಕೆ ಕೂಡ ಕಾರಣ ಆಗ್ತಿರುವಂತದ್ದು.
Yes, okay
ರಂಗನಾಥ್.
okay, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗೆ. ಒಂದು ಮಾತು ಮಾತ್ರ ಸತ್ಯ, ಏನು ಅಂತಂದರೆ ಈ ರೀತಿ ಸ್ಟೇಟ್ಮೆಂಟ್ಗಳಿಗೆ ಅಟ್ಲೀಸ್ಟ್ DK Shivakumar ಅಂತವ್ರು ಕಡಿವಾಣ ಹಾಕಿಸ್ಬೇಕು. KPCC ಅಧ್ಯಕ್ಷರಾಗಿ ಈ ರೀತಿ ಮಾತಾಡಬೇಡಿ, ಅದು ಡ್ಯಾಮೇಜ್ ಆಗುತ್ತೆ ಅಂತ.
ಹಿರಿಯ ನಾಯಕರು.
ನೋಡಿ, ಈಗ ರಾಮನ ಆಜ್ಞೆಯಿಂದ ಆಂಜನೇಯ ಹಾರಿ ಬೆಂಕಿ ಹೆಚ್ಚಿ ಬಂದ ಅಯೋಧ್ಯೆಗೆ. ಇಲ್ಲಿ ಹೆಂಗೆ ಗೊತ್ತಾ, ಸಿದ್ದರಾಮರ ಆಜ್ಞೆ ಇತ್ತೋ ಇಲ್ಲೋ, ಪರ್ಮಿಷನ್ ಇತ್ತೋ ಇಲ್ಲೋ ಗೊತ್ತಿಲ್ಲ, ಈ ಆಂಜನೇಯ ಬೆಂಕಿ ಹಚ್ಚಿಬಿಟ್ರು ರಾಜಕೀಯವಾಗಿ. ಬೇಕಾ ಇದೆಲ್ಲ? ಅದಕ್ಕೆ DK Shivakumar ಅವ್ರಿಗೆ ಹೇಳ್ತಾ ಇದ್ದೀನಿ, ಇದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಿಸ್ಬೇಕು. ಇಲ್ಲಾಂದರೆ ನಿಜಕ್ಕೂ ಇದರ ಪರಿಣಾಮ, ಅಡ್ಡ ಪರಿಣಾಮಗಳು ಖಂಡಿತವಾಗಲೂ ಆಗ್ತವೆ.